ನೋಡಿ, purvashada nakshatra ಶುಕ್ರನ nakshatra. ಅತ್ಯಂತ ಬುದ್ಧಿಶಾಲಿಗಳು ಕೂಡ ಹೌದು. ಎಲ್ಲರಿಗೂ ಕೂಡ ಸಮಾನ ಮಾರ್ಗವನ್ನು ತೋರಿಸ್ತಕ್ಕಂಥದ್ದು ಇವರಲ್ಲಿ ಇರುತ್ತೆ. ಬೆಳಗ್ಗೆ ಸಿಕ್ಸ್ತ್ ಸೆನ್ಸು ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ಯಾರ ಒಂದು ಮನಸ್ಸಿನಲ್ಲಿ ಏನಿದೆ ಅಂತಕ್ಕಂಥ ಒಂದು ಮನೋಭಾವ ಅವರಲ್ಲಿ ತೀಕ್ಷ್ಣವಾಗಿರ್ತದೆ. ಆದರೆ ಇವರು ಸ್ನೇಹಿತರಿಂದ ಮೋಸ ಹೋಗ್ತಾರೆ. purvashada ನಕ್ಷತ್ರದಲ್ಲಿದ್ದೀರಾ, ತಾವು ಜನನಾಗಿದ್ದೀರಾ, ಸ್ನೇಹಿತರೊಟ್ಟಿಗೆ ವ್ಯವಹಾರವನ್ನು ಮಾಡ್ತಾ ಇದ್ದೀರೋ, ಭಾಳ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಖಂಡಿತವಾಗಿ ಮೋಸ ಹೋಗ್ತಕ್ಕಂಥದ್ದು. ಇವರಿಗೆ ಬುಧನ ದೋಷ ಕಾಡ್ತದೆ. ಸಾಧ್ಯವಾದಷ್ಟು ಅನಾಥರಿಗೆ ಅಥವಾ ಅನಾಥಾಶ್ರಮಗಳಿಗೆ ಆಗಿಂದಾಗೆ ತಿಂಗಳಿಗೋ ಎರಡು ತಿಂಗಳಿಗೊಮ್ಮೆ ನಿಮ್ಮ ಲೈಫ್ ಲಾಂಗ್ ಸ್ವಲ್ಪ ಹೆಸರು ಕಾಳು ಫಲಹಾರ ಅಥವಾ ಹೆಸರು ಕಾಳನ್ನು ಹಂಚ್ತಕ್ಕಂಥ ಕೆಲಸವನ್ನು ಮಾಡಿ. ವಿಷ್ಣುವಿನ ಆರಾಧನೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರಗಳನ್ನು ಪ್ರತಿ ದಿವಸ ಪಠನೆ ಮಾಡಿ. ಬುಧನ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.